ವೀಕ್ಷಕರೇ ನಮಸ್ಕಾರ. D C M D K Shivakumar ಅವರನ್ನು ಯಾವುದೇ ಕಾರಣಕ್ಕೂ ಸಿಎಂ ಆಗಿ ಮಾಡಬಾರ್ದು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಅವರನ್ನು ಮುಂದುವರಿಸಬಾರದು ಅಂತ ಸಿಎಂ ಸಿದ್ದರಾಮಯ್ಯ ಬಣದ ನಾಯಕರಾಗಿರುವ S C Mahadevappa, Satish Jarkiholi, K N Rajanna, Shivaraj Tangadagi ಸೇರಿ ಇತರ ನಾಯಕರು ಪಟ್ಟು ಹಿಡಿದಿದ್ದಾರೆ. ಅಷ್ಟೇ ಅಲ್ಲ, ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರ ಬಳಿ ಒಂದು ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಪೂರ್ಣಾವಧಿವರೆಗೆ ಸಿದ್ದರಾಮಯ್ಯ ಅವರೇ ಸಿಎಂ ಹುದ್ದೆಯಲ್ಲಿ ಮುಂದುವರಿಬೇಕು, ಅದೇ ರೀತಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆ ಶಿವಕುಮಾರ್ ಅವರನ್ನು ಇಳಿಸಿ ತಮಗೆ ನೀಡಬೇಕು ಅಂತ ಸತೀಶ್ ಜಾರಕಿಹೊಳಿ, ಕೆ ಎನ್ ರಾಜಣ್ಣ ಆಗ್ರಹ ಪಡಿಸುತ್ತಲೇ ಇದ್ದಾರೆ. ಹಾಗಾದರೆ ಕಾಂಗ್ರೆಸ್ನ ಈ ಹಿರಿಯ ಸಚಿವರು ಪದೇ ಪದೇ ಇಂಥದ್ದೊಂದು ಹೇಳಿಕೆ ನೀಡುತ್ತಿರುವುದಾದರೂ ಯಾಕೆ? D C M D K Shivakumar ಅವರಿಗೆ ಸಿಎಂ ಹುದ್ದೆ ನೀಡದಂತೆ ತಡೆ ಒಡ್ಡುತ್ತಿರುವುದಾದರೂ ಯಾಕೆ? ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಮೌನ ವಹಿಸುವುದಕ್ಕೆ ಕಾರಣವಾದರೂ ಏನು? ಅಷ್ಟೇ ಅಲ್ಲ, D C M D K Shivakumar ಅವರ ಪರ ಎಷ್ಟು ಬೆಂಬಲಿಗರಿದ್ದಾರೆ? D C M D K Shivakumar ಅವರ ಪರ ಎಷ್ಟು ಶಾಸಕರಿದ್ದಾರೆ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಕಾಂಗ್ರೆಸ್ನಲ್ಲಿ ಗದ್ದುಗೆಗಾಗಿ ಗುದ್ದಾಟ ಜೋರಾಗಿದೆ. ಬಹುತೇಕ ಬಜೆಟ್ ಬಳಿಕ ಕಾಂಗ್ರೆಸ್ನಲ್ಲಿ ಒಂದಷ್ಟು ಬದಲಾವಣೆ ಆಗಲಿದೆ ಎಂಬ ಮಾತುಗಳು ಕೂಡ ಜೋರಾಗಿ ಕೇಳಿ ಬರತೊಡಗಿವೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಬಣದ ನಾಯಕರಾಗಿರುವ Satish Jarkiholi, Parameshwar, H C Mahadevappa, Shivaraj Tangadagi, K N Rajanna ಸೇರಿ ಮತ್ತಿತರ ನಾಯಕರು ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯ ಅವರನ್ನು ಸಿಎಂ ಹುದ್ದೆಯಿಂದ ಕೆಳಗಿಳಿಸಬಾರದು, ಅದೇ ರೀತಿ D C M D K Shivakumar ಅವರನ್ನು ಸಿಎಂ ಆಗಿ ಮಾಡಬಾರ್ದು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಕಳೆದ ಹದಿನೈದು ದಿನಗಳಿಂದ ಒಂದೇ ಸವನೆ ಆಗ್ರಹ ವ್ಯಕ್ತಪಡಿಸುತ್ತಲೇ ಇದ್ದಾರೆ. ಅಷ್ಟು ಈ ನಾಯಕರು ಡಿಕೆ ಶಿವಕುಮಾರ್ ವಿರುದ್ಧ ಡಿಕೆ ಶಿವಕುಮಾರ್ ಅವರ ವಿರುದ್ಧ ನಿಂತಿರುವುದಾದರೂ ಯಾಕೆ? ವೀಕ್ಷಕರೇ, ಪ್ರಮುಖವಾಗಿ ಎರಡರಿಂದ ಮೂರು ಕಾರಣಗಳಿಗೋಸ್ಕರ D C M D K Shivakumar ಅವರ ವಿರುದ್ಧ ಸಿದ್ದರಾಮಯ್ಯ ಬಣದ ನಾಯಕರು ನಿಂತಿದ್ದಾರೆ. ಮೊದಲನೇ ಕಾರಣ ಏನಪ್ಪ ಅಂದ್ರೆ, ಒಂದು ವೇಳೆ D C M D K Shivakumar ಅವರು ಸೂತ್ರದ ಒಪ್ಪಂದದಂತೆ ಬಜೆಟ್ ನಂತರ ಮತ್ತು ಈ ವರ್ಷಾಂತ್ಯಕ್ಕೆ ಸಿಎಂ ಸಿಎಂ ಆಗಿ ಆದರೆ ನಮಗೆ ಅಸ್ತಿತ್ವವಿಲ್ಲ. ಕಳೆದ ಕೆಲ ವರ್ಷಗಳಿಂದ D C M D K Shivakumar, Satish Jarkiholi, K N Rajanna ಮತ್ತಿತರ ನಾಯಕರ ನಡುವೆ ಒಂದು ತಿಕ್ಕಾಟ ನಡೆಯುತ್ತಲೇ ಇದೆ. ಒಂದು ವೇಳೆ D C M D K Shivakumar ಅವರು ಸಿಎಂ ಏನಾದರೂ ಆಗ್ಬಿಟ್ರೆ ಬಹುತೇಕ ನಮ್ಮನ್ನು ಮೂಲೆ ಗುಂಪು ಮಾಡುತ್ತಾರೆ. ಹಿರಿಯ ಸಚಿವರಾಗಿರುವ Satish Jarkiholi, K N Rajanna, H C Mahadevappa ಸೇರಿ ಇತರ ನಾಯಕರನ್ನು D C M D K Shivakumar ಅವರು ಮೂಲೆ ಗುಂಪು ಮಾಡುವ ಸಾಧ್ಯತೆ ಹೆಚ್ಚಿರುವುದರಿಂದ ಯಾವುದೇ ಕಾರಣಕ್ಕೂ ಶಿವಕುಮಾರ್ ಅವರಿಗೆ ಸಿಎಂ ಹುದ್ದೆ ನೀಡಬಾರದು ಅಂತ ಪಟ್ಟು ಹಿಡಿದಿದ್ದಾರೆ ತಮ್ಮ ಅಸ್ತಿತ್ವಕ್ಕೋಸ್ಕರ. ಮತ್ತು D C M D K Shivakumar ಅವರು ಯಾವಾಗಲೂ ಆಕ್ರಮಣಶೀಲ ನಾಯಕರಾಗಿದ್ದಾರೆ ಮತ್ತು ವಿರೋಧಿಗಳನ್ನು ಮಟ್ಟ ಹಾಕುವ ಭಯ ಸಿದ್ದರಾಮಯ್ಯ ಬಣದ ನಾಯಕರಲ್ಲಿ ಕಾಡುತ್ತಿದೆ. ಹೀಗಾಗಿ D C M D K Shivakumar ವಿರುದ್ಧ ಸಿದ್ದರಾಮಯ್ಯ ಬಣದ ನಾಯಕರು ನಿಂತಿದ್ದಾರೆ. ಎರಡನೇ ಪ್ರಮುಖ ಕಾರಣವೇನಪ್ಪ ಅಂದ್ರೆ, ಈ ವರ್ಷಾಂತಕ್ಕೆ ಅಥವಾ ಬಜೆಟ್ ಮುಗಿದ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರ ಹಸ್ತಾಂತರ ಮಾಡಲಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿವೆ. ಎಲ್ಲೋ ಒಂದು ಕಡೆ ಅಧಿಕಾರ ಹಂಚಿಕೆ ಸೂತ್ರದಂತೆ ಸಿದ್ದರಾಮಯ್ಯನವರು D C M D K Shivakumar ಅವರಿಗೆ ಅಧಿಕಾರ ಹಸ್ತಾಂತರ ಮಾಡುವ ಕುರಿತು ಗುಸುಗುಸು ಕೇಳಿ ಬರುತ್ತಿರುವ ಹಿನ್ನೆಲೆಯಲ್ಲಿ ಇಂಥದ್ದೊಂದು ಆಕ್ಷೇಪ, ಇಂಥದ್ದೊಂದು ಧ್ವನಿ ಹಿರಿಯ ಸಚಿವರು ಎತ್ತಿದ್ದಾರೆ. ಒಂದು ವೇಳೆ D C M D K Shivakumar ಅವರು ಸಿಎಂ ಹುದ್ದೆ ಆದರೆ ನಮಗೆ ಉಳಿಗಾಲ ಇಲ್ಲ ಎಂಬುದು ಈ ನಾಯಕರಿಗೆ ತಿಳಿದಿರುವುದರಿಂದ ಇಂಥದ್ದೊಂದು ಧ್ವನಿಯನ್ನು ಎತ್ತಿದ್ದಾರೆ. ಮೇಲ್ನೋಟಕ್ಕೆ ನೋಡಿದರೆ ಸಿಎಂ ಸಿದ್ದರಾಮಯ್ಯ ಪರ ಬಹುತೇಕ, ಅಂದರೆ ಸಚಿವ ಸಂಪುಟದ ಮೂವತ್ನಾಲ್ಕು ಸಚಿವರಲ್ಲಿ ಬಹುತೇಕ ಮಂದಿ ಸಿದ್ದರಾಮಯ್ಯ ಪರ ನಿಂತಿರುವುದು ಗೋಚರಿಸುತ್ತಿದ್ದರೂ ಕೂಡ ಒಳ ಒಳಗೆ ಬಹುತೇಕ ಜನರು, ಇನ್ನಷ್ಟು ಸಚಿವರು, ಶಾಸಕರು ಕೂಡ D C M D K Shivakumar ಅವರನ್ನು ಬೆಂಬಲಿಸುತ್ತಿದ್ದಾರೆ. ಆದರೆ ಬಹಿರಂಗವಾಗಿ ಮಾತನಾಡುತ್ತಿಲ್ಲ ಎಂಬುದು ಕೂಡ ಸತ್ಯವಾದ ಸಂಗತಿ. ಸಿದ್ದರಾಮಯ್ಯನವರ ಪರವಾಗಿ Satish Jarkiholi, K N Rajanna, Parameshwar, H C Mahadevappa, Shivaraj Tangadagi ಸೇರಿ ಇನ್ನಿತರ ನಾಯಕರು ಮಾತ್ರ ಮಾತನಾಡುತ್ತಿದ್ದಾರೆ. ಆದರೆ ಲಿಂಗಾರೆಡ್ಡಿ ಆಗಿರ್ಬೋದು, ಎಚ್ ಕೆ ಪಾಟೀಲ್ ಆಗಿರ್ಬೋದು, ಈಶ್ವರ್ ಖಂಡ್ರೆ ಆಗಿರ್ಬೋದು ಮತ್ತು ಇನ್ನಿತರ ಸಚಿವರಾದ ಕೆ ಜೆ ಜಾರ್ಜ್ ಆಗಿರ್ಬೋದು ಮತ್ತಿತರ ನಾಯಕರು ಕೂಡ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದೇ ರೀತಿ ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ ಅವರು ಕೂಡ ತಟಸ್ಥವಾಗಿದ್ದಾರೆ. ಅಂದರೆ ಸಿದ್ದರಾಮಯ್ಯ ಪರವಾಗಲಿ ಮತ್ತು D C M D K Shivakumar ಪರವಾಗಲಿ ಈ ನಾಯಕರು ಧ್ವನಿ ಎತ್ತುತ್ತಿಲ್ಲ. ಬಹುತೇಕ ಹಿರಿಯ ಸಚಿವರು ಮತ್ತು ಕೆಲ ಶಾಸಕರು ಸಿದ್ದರಾಮಯ್ಯ ಪರ ನಿಂತಿದ್ರು ಕೂಡ D C M D K Shivakumar ಅವರ ಪರವಾಗಿ ಮೂವತ್ತಕ್ಕೂ ಹೆಚ್ಚು ಶಾಸಕರು ಡಿ ಕೆ she ಬೆಂಬಲಕ್ಕೆ ನಿಂತಿದ್ದಾರೆ ಅಂತ ಹೇಳಲಾಗ್ತಿದೆ. ಅದರಲ್ಲೂ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ನೂತನವಾಗಿ ಹೊಸಬರಾಗಿ ವಿಧಾನಸಭೆ ಪ್ರವೇಶಿಸಿದ ಬಹುತೇಕ ಹೊಸ ಶಾಸಕರು D C M D K Shivakumar ಪರವಾಗಿ ನಿಂತಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಭವಿಷ್ಯದಲ್ಲಿ ಕೂಡ D C M D K Shivakumar ಅವರು ಪಕ್ಷದ ಹಿಡಿತವನ್ನು, ಪಕ್ಷದ ಜವಾಬ್ದಾರಿ ವಹಿಸಿಕೊಳ್ಳುವುದು ಗ್ಯಾರಂಟಿ. ಒಂದು ವೇಳೆ D C M D K Shivakumar ಅವರಿಗೆ ಈ ಅವಧಿಯಲ್ಲಿ ಸಿಎಂ ಹುದ್ದೆ ತಪ್ಪಿದ್ರು ಕೂಡ ಭವಿಷ್ಯದಲ್ಲಿ ಬಹುತೇಕ D C M D K Shivakumar ಅವರಿಗೆ ಪಕ್ಷದ ಜವಾಬ್ದಾರಿ ದಕ್ಕಲಿದೆ. ಒಂದು ವೇಳೆ D C M D K Shivakumar ಅವರಿಗೆ ಎಲ್ಲ ಜವಾಬ್ದಾರಿ ದಕ್ಕಿದಾಗ ತಮಗೆ ಟಿಕೆಟ್ ದಕ್ಕುವುದಿರಲಿ, ಏನನ್ನೂ ದಕ್ಕುವುದಿಲ್ಲ ಎಂಬ ಆತಂಕ ಹೊಸ ಶಾಸಕರಲ್ಲಿ ಕಾಡುತ್ತಿದೆ. ಅದೇ ರೀತಿ ಮೂಲ ಕಾಂಗ್ರೆಸ್ಸಿಗರಲ್ಲಿ ಕೂಡ ಇಂಥದ್ದೊಂದು ಅವ್ಯಕ್ತ ಭಯ ಕಾಣುತ್ತಿದೆ. ಹೀಗಾಗಿ ಬಹುತೇಕ ಮೂವತ್ತಕ್ಕೂ ಹೆಚ್ಚು ಶಾಸಕರು, ಹಿರಿಯ ನಾಯಕರು, ಸಚಿವರು ಕೂಡ D C M D K Shivakumar ಅವರ ಬೆನ್ನಿಗೆ ನಿಂತಿದ್ದಾರೆ ಅಂತ ಹೇಳಲಾಗ್ತಿದೆ. ಪ್ರಮುಖವಾಗಿ Ramalinga Reddy, K J George, N A Harris ಮತ್ತು ಎಚ್ ಕೆ ಪಾಟೀಲ್, ರಂಗನಾಥ್, ಅದೇ ರೀತಿ ಬಸವರಾಜ್ ಶಿವಗಂಗಾ, ರಾಮನಗರ ಶಾಸಕರು, ಸುರಪುರ ಶಾಸಕರು, ಹಾಗೆ ಚನ್ನಗಿರಿ ಮತ್ತಿತರ ಶಾಸಕರು ಕೂಡ D C M D K Shivakumar ಪರ ಬ್ಯಾಟ್ ಮಾಡುತ್ತಿದ್ದಾರೆ. ಹಾಗೆ ಇವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ, ಶಿವಲಿಂಗೇಗೌಡ ಮತ್ತು ಮಾಗಡಿ ಬಾಲಕೃಷ್ಣ ಮತ್ತಿತರ ನಾಯಕರು ಕೂಡ D C M D K Shivakumar ಪರ ಬ್ಯಾಟ್ ಮಾಡುತ್ತಿದ್ದಾರೆ. ಆದರೆ ಇದೆಲ್ಲದಕ್ಕೂ ತಲೆ ಕೆಡಿಸಿಕೊಳ್ಳದ D C M D K Shivakumar ಅವರು ಶಾಂತಿ ಸಮಾಧಾನದಿಂದ, ಸಮನ್ವಯತೆಯಿಂದ, ಸಹಕಾರದಿಂದ ಹುದ್ದೆಯನ್ನು ಸಿಎಂ ಸಿದ್ದರಾಮಯ್ಯನವರು ಬಿಟ್ಟುಕೊಡಲಿ ಎಂಬ ನಿರೀಕ್ಷೆಯಲ್ಲಿದ್ದಾರೆ. ಎಲ್ಲೋ ಒಂದು ಕಡೆ ಪದೇ ಪದೇ ಸಿದ್ದರಾಮಯ್ಯ ತಂಡದ ನಾಯಕರು ವಿರೋಧಿ ಹೇಳಿಕೆಯನ್ನು, ಡಿ ಕೆ ಶಿವಕುಮಾರ್ ಅವರನ್ನು ವಿರೋಧಿಸುವ ಹೇಳಿಕೆಯನ್ನು ಪದೇ ಪದೇ ನೀಡುತ್ತಿದ್ರು ಕೂಡ ಎಲ್ಲೂ ಕೂಡ ತಾಳ್ಮೆ ಕಳೆದುಕೊಳ್ಳದ, ಸಹನೆಯನ್ನು ಕಳೆದುಕೊಳ್ಳದ D C M D K Shivakumar ಅವರು ಶಾಂತಿಯುತವಾಗಿ ಮತ್ತು ಸಹನೆಯಿಂದ ವರ್ತಿಸುತ್ತಿದ್ದಾರೆ. ಈ ಕುರಿತು ಹೈಕಮಾಂಡ್ ಮತ್ತು ಸಿಎಂ ಸಿದ್ದರಾಮಯ್ಯನವರ ಗಮನಕ್ಕೆ ಕಳೆದ ಶುಕ್ರವಾರ ತಂದಿದ್ದಾರೆ. ಇದೆಲ್ಲದರ ಹೊರತಾಗಿ ಕೂಡ D C M D K Shivakumar ಅವರು ಜವಾಬ್ದಾರಿಯಿಂದ ಮತ್ತು ಪ್ರಬುದ್ಧ ನಾಯಕರಾಗಿ ವರ್ತಿಸುತ್ತಿದ್ದಾರೆ. ಕಾಂಗ್ರೆಸ್ನಲ್ಲಿ ಈಗ ಅಧಿಕಾರ ಹಂಚಿಕೆ ಸೂತ್ರ ಸಂಘರ್ಷವಾಗಿ ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.